ಗದಗ ಜಿಲ್ಲೆ ರೋಣ ತಾಲೂಕಿನ ನೈನಾಪುರ ಗ್ರಾಮದಲ್ಲಿ 2025 ಮತ್ತು 26ನೇ ಸಾಲಿನ ಮುಖ್ಯಮಂತ್ರಿಗಳ ಮೂಲಭೂತ ಸೌಕರ್ಯಗಳ ಕಾರ್ಯಕ್ರಮದಲ್ಲಿ 10 ಲಕ್ಷಗಳ ವೆಚ್ಚದಲ್ಲಿ ಸಿಸಿ ರಸ್ತೆ ಮತ್ತು 5 ಲಕ್ಷ ವೆಚ್ಚಗಳಲ್ಲಿ ಶ್ರೀ ಬೀರೇಶ್ವರ ಸಮುದಾಯ ಭವನ, ಶಾಸಕರ ಸ್ಥಳೀಯ ಪ್ರದೇಶಾಭಿವೃದ್ಧಿ ಯೋಜನೆಯಡಿ ಶ್ರೀ ದುರ್ಗಾದೇವಿ ಸಮುದಾಯ ಭವನ ಕಟ್ಟಡ ಕಾಮಗಾರಿಗಳಿಗೆ ಭೂಮಿ ಪೂಜೆ ನೆರವೇರಿಸಿದ ಶಾಸಕ ಜಿಎಸ್ ಪಾಟೀಲ್. ಈ ಸಂದರ್ಭದಲ್ಲಿ VR Gudisagar, VB Somanakattimath, PB Alagwadi, Echaragowda, Govind Goudra, Basavaraj Navalgund, Yashuppa Itagi, Lingappa Meti, Shivappa Ganiger, Amrit Gowda Gowdra, Sharanappa Bavi, Basanagouda Patil, Shivakumar Bavi, Basanagouda ಹಾಗೂ ಮಾಡಲಗೇರಿ, ಹಿರೇಹಾಳ ಸುತ್ತಮುತ್ತಲಿನ ಗ್ರಾಮದ ಕಾಂಗ್ರೆಸ್ ಮುಖಂಡರು ಹಾಗೂ ಕಾರ್ಯಕರ್ತರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. Bureau report Rudrappa Hebballi, Prajapower TV Ron. Bureau report Rudrappa Hebballi, NKS TV 4 Ron.
Karnataka ರಾಜ್ಯದಲ್ಲಿ ನಿಮ್ಮೆಲ್ಲರ ಆಶೀರ್ವಾದದಿಂದ ಮತ್ತೆ ರಾಜ್ಯದಲ್ಲಿ ನಮ್ಮ ಪಕ್ಷದ ಸರ್ಕಾರ ಬಂದ ಮೇಲೆ ಸನ್ಮಾನ್ಯ ಸಿದ್ದರಾಮಯ್ಯನವರು ಈ ರಾಜ್ಯದ ಮುಖ್ಯಮಂತ್ರಿಗಳಾದ ಮೇಲೆ, ರಾಜ್ಯದ ಉದ್ಘಾಟನೆ ಮೇಲೆ ಏನು ಚುನಾವಣೆ ಸಂದರ್ಭದಲ್ಲಿ ನಿಮಗೆಲ್ಲ ನಮ್ಮ ಕಾರ್ಯಕರ್ತರ ಮುಖಾಂತರ ನಮ್ಮ ಬಸವನಗೌಡರು ಆದಿಯಾಗಿ ಎಲ್ಲರೂ ಏನಿಲ್ಲೇ ಮನೆ ಮನೆಗೆ ಹೋಗಿ ನೀವೆಲ್ಲ ನಮ್ಮ ಪಕ್ಷಕ್ಕೆ ಆಶೀರ್ವಾದ ಮಾಡ್ರಿ, ನಾವು ಈ 5 ಗ್ಯಾರಂಟಿಗಳನ್ನು ನಿಮಗೆ ಕೊಡ್ತೀವಿ ಅನ್ನೋ ಮಾತು ಕೂಡ ಹೇಳಿದ್ರು. ಆ ವಿಚಾರವಾಗಿ ಇವತ್ತು ನಿಮ್ಮೆಲ್ಲರ ಆಶೀರ್ವಾದದಿಂದ ರಾಜ್ಯದಲ್ಲಿ ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬಂದ ಮೇಲೆ ಸುಮಾರು 3-4 ತಿಂಗಳಲ್ಲಿ 5 ಗ್ಯಾರಂಟಿಗಳನ್ನು ಅನುಷ್ಠಾನಕ್ಕೆ ತಂದಿದೆ. ಇವತ್ತು ಎಲ್ಲ ರಾಜಕೀಯ ಪಕ್ಷಗಳು ಚುನಾವಣೆಯ ಸಂದರ್ಭದಲ್ಲಿ ತಾವು ಭರವಸೆಗಳನ್ನು ಕೊಡ್ತೀವಿ. ನಾಳೆ ಮತದಾರರ ಆಶೀರ್ವಾದ ಆದಮೇಲೆ ಆ ಕಾರ್ಯಕ್ರಮವನ್ನು ಕೂಡ ಜಾರಿಗೆ ತರ್ತಾರೆ. ಆದ್ರೆ ಕಾಟಾಚಾರಕ್ಕೆ ಅವು ಕಾರ್ಯಕ್ರಮ ಮಾಡುವಂಥ ಒಂದು ವ್ಯವಸ್ಥೆ ಇರ್ತದೆ. ಇವನ್ನೆಲ್ಲ ನಾವು ನೋಡಿದ್ದೇವೆ ಹಿಂದೆ. ಸಿಕ್ಕವ್ರಿಗೆ ಸಿಕ್ತು, ಸಿಗ್ಲಿಲ್ಲದವ್ರಿಗಿಲ್ಲ ಅನ್ನೋ ಒಂದು ವಿಚಾರದಾಗ. ಆದರೆ ಇವತ್ತು ನಮ್ಮ ಸರ್ಕಾರ ಆ ರೀತಿಯಾಗಿ ಮಾಡಲಿಲ್ಲ. ಏನು ಈ ಗ್ಯಾರಂಟಿ ಯೋಜನೆಗಳನ್ನು ಇವತ್ತೇನು ನಾವು ಕೊಟ್ಟು ಮಾಡಿದ್ದೇವೆ, ಅವು ಸಂಪೂರ್ಣ 100ಕ್ಕೆ 100ರಷ್ಟು ಜನರಿಗೆ ಸಿಗ್ತಕ್ಕಂಥ ಒಂದು ವ್ಯವಸ್ಥೆ ಮಾಡಿದ್ದೇವೆ.